ಹಲೋ ಫ್ರೆಂಡ್ಸ್, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಸಿದ್ದರಬೆಟ್ಟ ಸಿದ್ದರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ತುಮಕೂರಿಂದ ಹದಿನಾರು ಕಿಲೋಮೀಟರ್ ದೂರ ಇದೆ. ಇಲ್ಲಿ ಅತ್ಯಂತ ಅಮೂಲ್ಯವಾದ ಈ ಬೆಟ್ಟದಲ್ಲಿ ಅತ್ಯ ಅಮೂಲ್ಯವಾದ ಔಷಧಿ ಸಸ್ಯಗಳಿದ್ದಾವೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಬನ್ನಿ ಹೋಗೋಣ. ನೋಡಿ, ಎಲ್ಲ ಹೋಗಿ ಬರ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಅಲ್ಲಿ ಮೇಲೆ ಹೋದರೆ ಹಣೆಗೆ ವಿಭೂತಿ ಹಚ್ಚಿ ಕಳಿಸ್ತಾರೆ. ನೋಡಿ, ವಿಭೂತಿ ಎಲ್ಲ ಹಚ್ಕೊಂಬರ್ತಾ ಇದ್ದಾರೆ. ಬನ್ನಿ ಮೇಲೆ ಹೋಗೋಣ. ಇದು ತುಮಕೂರಿಂದ ಹದಿನಾರು ಕಿಲೋಮೀಟ್ರೇನೋ ಆಗುತ್ತೆ ಫ್ರೆಂಡ್ಸ್. ಏನು ಈಗೆಲ್ಲ ಗೂಗಲ್ ಮ್ಯಾಪ್ ಹಾಕಿದ್ರೆ ಸೀದಾ ತೋರಿಸ್ಬಿಡುತ್ತೆ. ಹೋಗೋದ. ಅಲ್ಲೇ ಕೆಳಗಡೆ ಊಟನೂ ಹಾಕ್ತಾರೆ, ಊಟ ಮಾಡ್ಕೊಂಬಿಡೋದು. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಮಿನಿ ಲಾಗ್.
ಭಾಳ ಚೆನ್ನಾಗಿದೆ ಎಲ್ಲ. ಇದ್ರೊಳಗೆ ಯಾವ್ಯಾವ ಔಷಧಿ ಗಿಡ ಇದೆ ಅಂತ ಅಂದರೆ ನಮಗೇನು ಗೊತ್ತು. ಔಷಧಿ ಗಿಡ ಗೊತ್ತಿದ್ದರೆ ಗೊತ್ತಿರುತ್ತೆ ಹೊರತು ಏನು ಗೊತ್ತಿರಲ್ಲ. ಬನ್ನಿ
ಜಾಲಿ ಜಾಲಿ.
ಮೇಲೆ ಹೋಗ್ತಾ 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 ಮಾತಾಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಸುತ್ತ ಗುಡ್ಡಗಳು ಕಾಣಿಸ್ತವೆ, ಸುತ್ತ ಗುಡ್ಡಗಳು ಪೂರ್ತಿ ಮೇಲೋಗಿ ಟಾಪ್ ವ್ಯೂ ಅಲ್ಲಿ ನೋಡಿಬಿಟ್ರೆ ಸುತ್ತ ಗುಡ್ಡ ಇದ್ದಾವೆ. ನಾವು ಭಾನುವಾರ ಬಂದಿದ್ದೀವಿ. ಮೋಡ ಇತ್ತು, ಬಿಸಿಲಿರಲಿಲ್ಲ, ಆರಾಮಾಗಿ ಹತ್ತುತ್ತಾ ಇದ್ದೀವಿ.
ಹ್ಮ್.
ನೋಡಿ, ಫುಲ್ಲು ಗುಡ್ಡಗಳು. ಅಲ್ಲಿ ಗುಡ್ಡ, ಬರೀ ಗುಡ್ಡಗಳು ಫ್ರೆಂಡ್ಸ್, ಬರೀ ಗುಡ್ಡ ಗುಡ್ಡ. ಏನೋ ಕೋತಿ ಮರಿ ಓಡಾಡ್ತಾ ಐತೆ ನೋಡಿ, ಅಲ್ಲಿ ಹೆಂಗೆ ಕೂತಿದೆ, ಏನೋ ತಿನ್ಕೊಂಡು ಕೂತಿದೆ. ಹೆಂಗಿದೆ ವ್ಯೂ? ಸಖತ್ತಾಗಿದೆ ಫ್ರೆಂಡ್ಸ್, ವ್ಯೂ ಸೂಪರಾಗಿದೆ. ದೇವಸ್ಥಾನದ ಹತ್ರ ಬಂದ್ಬಿಟ್ವಿ. ಸಿದ್ದೇಶ್ವರ ಪಟ್ಟ ಪವಿತ್ರ ಸಿದ್ಧರ ಪವಿತ್ರ ಸ್ಥಳ.
ದೇವ್ ಅಲ್ಲಿ ದೇವರಿದೆಯಲ್ಲ, ದೇವ್ರ ಮುಂದೆ ನೀರು ಬರುತ್ತೆ ಫ್ರೆಂಡ್ಸ್. ಇದು ಮುನ್ನೂರ ಅರವತ್ತೈದು ದಿನವೂ ಅಲ್ಲಿ ನೀರಿರುತ್ತಂತೆ, ಬೇಸಿಗೆಯಲ್ಲೂ ನೀರಿರುತ್ತೆ, ಯಾವಾಗಲೂ ನೀರಿರುತ್ತೆ. ನೀರಂತೂ ಖಾಲಿನೇ ಆಗಲ್ವಂತೆ ಯಾವಾಗಲೂ. ಅಂತೂ ನೀರು ಐತೆ. ತಡೀರಿ ಫ್ರೆಂಡ್ಸ್, ನಾನು ನೀರು ಇಸ್ಕೊಂಬಂದು ಆಮೇಲೆ ವೀಡಿಯೋ ಮಾಡ್ತೀನಿ. ನೋಡಿ, ಅಲ್ಲಿ ನೀರಿದೆ, ಐತೆ ಅಲ್ಲಿ. ನೀವು ಮೇಲೆ ಎಷ್ಟು ನಡೆದು ಬಂದಿರ್ತೀರೋ ದಣಿವೆಲ್ಲ ಹೋಗ್ಬಿಡುತ್ತೆ ಅಲ್ಲಿ ನೀರು ಹಾಕಿಸ್ಕೊಂಡಿದ್ದ ತಕ್ಷಣ. ನಾನು ನೀರು ಹಾಕಿಸ್ಕೊಂಡೆ, ತಣ್ಣಗಿದ್ದು ಐಸ್ ನೀರಿದ್ದಂಗೆ. ಇಲ್ಲಿಂದ ಒಂದು ಸ್ವಲ್ಪ ಮೇಲೆ ಬಂದೀವಿ, ವ್ಯೂ ನೋಡೋಣ ಅಂತ. ಅಬ್ಬಾ ಅಬ್ಬಾ ಅಬ್ಬಾ, ಏನು ವ್ಯೂ, ಏನು ಗುಡ್ಡಗಳು, ಎಷ್ಟು ಗುಡ್ಡ ಇದ್ದಾವೆ ಇಲ್ಲಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಸಿದ್ದರಬೆಟ್ಟಕ್ಕೆ ಲೈಕ್ ಮಾಡಿ. ಬನ್ನಿ, ಎಲ್ಲ ದೇವರ ದರ್ಶನ ಆಯಿತು, ಹೋಗೋಣ ಮೆಲ್ಲಗೆ ಇಳಿದು.